ಎರಡು ಸಾವಿರ ನೀವು ಅಕೌಂಟ್ಗೆ ಇದು ಮಾಡಿ, ಇಲ್ಲ ಅಂತ ಅಂದರೆ ಬಸ್ಸು ಫ್ರೀ ಮಾಡಿ.
ಬರ್ತಿದೆಯಾ ಈಗ ಅದೆಲ್ಲ? ಅದೇ ಬರ್ತಾ ಇದೆಯಾ?
ಖಂಡಿತ ನಾನು ಯಾವುದೂ ಮಾಡಿಸಿಲ್ಲ ಸರ್. ಇದು ಹೆಂಗಾಗಿದೆ ಅಂತಂದರೆ ಗಂಡನ ಜೋ ಗಂಡನ ಹತ್ರ ಕಿತ್ಕೊಂಡು ಹೆಂಡತಿ ಕೊಡ್ತಾವ್ರೆ. ನನ್ನ ಗಂಡನ ಹತ್ರ ಕೇಳಿದ್ರೆ ನನ್ನ ಗಂಡ ಹತ್ತು ರೂಪಾಯಿ ನನಗೆ ಕೊಡ್ತಾ ಇದ್ದ, ಬಸ್ಸಲ್ಲಿ ಹೋಗ್ಬಿಟ್ಟು ಬಾರಮ್ಮ ಅಂತ. ಅಲ್ಲಿ ನೀನು ನನಗೆ ಇಲ್ಲಿ ಅಕೌಂಟ್ಗೆ ಹತ್ತು ರೂಪಾಯಿ ಹಾಕ್ಬಿಟ್ಟು ಅಲ್ಲಿ ನನ್ನ ಗಂಡನ ಹತ್ರ ಐವತ್ತು ರೂಪಾಯಿ ಕಿತ್ಕೊಳ್ಳೋದು ಇದು ಯಾವ ಥರ ನ್ಯಾಯ ಹೇಳಿ? ಡೀಸೆಲ್ಲು ಪೆಟ್ರೋಲ್ ಎಲ್ಲ ಪೈಸೆ ಪೈಸೆ ರೂಪಾಯಿಗೆ ಜಾಸ್ತಿ ಮಾಡ್ತಾರೆ, ಪೈಸೆ ಕಮ್ಮಿ ಮಾಡ್ತಾರೆ, ಅದೆಲ್ಲ ಏನು ಬಂತು? ನೆಕ್ಸ್ಟು ಇದೇ ಥರ ಸರ್ಕಾರ ಬಂದರೆ ರೈತರ ಆತ್ಮಹತ್ಯೆ ಆಗುತ್ತೆ, ಮತ್ತು ಮಳೆ ಬೆಳೆ ಇಲ್ದಂಗೆ ಇದಾಗುತ್ತೆ. ಇದು ಯಾರೂ ಕೇಳಿರಲಿಲ್ಲ ಅಲ್ವಾ ಸರ್? ನೀವು ಈ ಥರ ಮಾಡಿ ಹೆಣ್ಮಕ್ಳಿಗೆ ಎರಡು ಸಾವಿರ ನೀವು ಅಕೌಂಟ್ಗೆ ಇದು ಮಾಡಿ, ಇಲ್ಲ ಅಂತ ಅಂದರೆ ಬಸ್ಸು ಫ್ರೀ ಮಾಡಿ. ಇಲ್ಲಿ ಹೆಂಗಾಗಿದೆ ಅಂತಂದರೆ
ಬರ್ತಿದೆಯಾ ಈಗ ಅದೆಲ್ಲ? ಅದೇ ಬರ್ತಾ ಇದೆಯಾ?
ಖಂಡಿತ ನಾನು ಯಾವುದೂ ಮಾಡಿಸಿಲ್ಲ ಸರ್.
ಬೇರೆಯವರಿಗೆಲ್ಲ ಬರ್ತಾ ಇದೆಯಾ?
ನನ್ನ ಬರ್ತಿದ್ಯಾ? ಅದೇ ಎರಡು ತಿಂಗಳು ಬರುತ್ತೆ, ಮೂರು ತಿಂಗಳು ಬರಲ್ಲ, ಈ ಥರ ಕಂಪ್ಲೇಂಟ್ಗಳಿದ್ದಾವೆ. ಇದು ಯಾರು ಮಾಡು ಅಂತಲೂ ಹೇಳಿಲ್ಲ. ಇದು ಹೆಂಗಾಗಿದೆ ಅಂತಂದರೆ ಗಂಡನ ಜೋ ಗಂಡನ ಹತ್ರ ಕಿತ್ಕೊಂಡು ಹೆಂಡ್ತಿ ಕೊಡ್ತಾವ್ರೆ, ಅಲ್ಲಿ ಗಂಡನ ಹತ್ರ ಒನ್ ಒನ್ ಟು ಡಬಲ್ ವಸೂಲಿ ಮಾಡ್ತಿದ್ದಾರೆ, ಟ್ಯಾಕ್ಸು ಅದು ಇದು ಅಂತ ಅಂದ್ಬಿಟ್ಟು. ಇದು ಕರೆಂಟ್ ಬಿಲ್ಲು ಕಸಕ್ಕೂ ನಾವು ಕಂದಾಯ ಕಟ್ಟ ಪರಿಸ್ಥಿತಿಲಿ ನಾವು ಇದ್ದೀವಿ ಅಂತ ಅಂದರೆ ನಮ್ಮ ನಾವು ನಿಜವಾಗ್ಲೂ ನಾವು karnataka ದಲ್ಲೇ ಇದ್ದೀವಾ, ಬೇರೆ ಕಡೆ ಇದ್ದೀವಾ ಅನ್ನೋ ಒಂದು ಅನುಮಾನ ಬರ್ತಾ ಇದೆ ನಮಗೆ. ಖಂಡಿತ ಖಂಡಿತ ಇಲ್ಲ ಸರ್. ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನಮ್ಮ ನನ್ನ ಗಂಡನ ಹತ್ರ ಕೇಳಿದ್ರೆ ನನ್ನ ಗಂಡ ಹತ್ತು ರೂಪಾಯಿ ನನಗೆ ಕೊಡ್ತಾ ಇದ್ದ, ಬಸ್ಸಲ್ಲಿ ಹೋಗ್ಬಿಟ್ಟು ಬಾರಮ್ಮ ಅಂತ. ಅಲ್ಲಿ ನೀನು ನನಗೆ ಇಲ್ಲಿ ಅಕೌಂಟ್ಗೆ ಹತ್ತು ರೂಪಾಯಿ ಹಾಕ್ಬಿಟ್ಟು ಅಲ್ಲಿ ನನ್ನ ಗಂಡನ ಹತ್ರ ಐವತ್ತು ರೂಪಾಯಿ ಕಿತ್ಕೊಳ್ಳೋದು ಇದು ಯಾವ ಥರ ನ್ಯಾಯ ಹೇಳಿ ಅಲ್ವಾ? ಬಸ್ಸು ಮೇಯ್ನು ಯಾಕೆ ಅಂತಂದರೆ ಬೆಳಗ್ಗೆ ಹೊತ್ತು ಟ್ರಾವೆಲ್ ಮಾಡೋ ಕಾಲೇಜ್ ಹುಡುಗಿರು ನೀವು ನೋಡಿರ್ಬೋದು, ಕಾಲೇಜವರು ಕ ಕೆಲಸದವರು ಪಾಪ ಎಷ್ಟು ರಶ್ ಇರುತ್ತೆ ಅಂತಂದರೆ ಇದ್ರ ಮೇಲೆ ಸ್ಟೆಪ್ ಮೇಲೆ ನಿಂತ್ಕೊಂಡು ಹೋಗೋಷ್ಟು ಇದಿರುತ್ತೆ. ಯಾಕೆ ಅಂದರೆ ಫ್ರೀ ಬಸ್ ಬಿಟ್ಟಿರೋದ್ರಿಂದ ಮೆಟ್ರೋ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ, ಎಲ್ಲನೂ ಯಾವುದನ್ನು ಕಮ್ಮಿ ಮಾಡಿದ್ದಾರೆ ಹೇಳಿ? ಹಾಂ, ಡೀಸೆಲ್ಲು ಪೆಟ್ರೋಲ್ ಎಲ್ಲ ಪೈಸೆ ಪೈಸೆ ರೂಪಾಯಿಗೆ ಜಾಸ್ತಿ ಮಾಡ್ತಾರೆ, ಪೈಸೆ ಕಮ್ಮಿ ಮಾಡ್ತಾರೆ, ಅದೆಲ್ಲ ಏನು ಬಂತು? ಇಲ್ಲಿ ಅಮ್ಮನ ತಟ್ಟೆಲಿ ತಿಂದರು ಹಂಗೇನೆ, ಅಪ್ಪನ ತಟ್ಟೆಲಿ ತಿಂದರು ಹಂಗೇನೆ ಅನ್ನಂಗಾಗಿದೆ. ನೆಕ್ಸ್ಟು ಇದೇ ಥರ ಸರ್ಕಾರ ಬಂದರೆ ರೈತರ ಆತ್ಮಹತ್ಯೆ ಆಗುತ್ತೆ, ಮತ್ತು ಮಳೆ ಬೆಳೆ ಇಲ್ದಂಗೆ ಇದಾಗುತ್ತೆ, ಏನಾದರೂ ಒಂದು ತೊಂದರೆಗಳಾಗ್ತಾ ಇರುತ್ತೆ. ರೈತರಿಗೆ ಎಲ್ಲಿ ಸರ್ ಸಿಗ್ತಾ ಇದೆ? ಇವರೆಲ್ಲ ಇದು ಮಾಡ್ತಿದ್ದಾರಲ್ಲ, ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಹಾಲಿನ ದರ ಅಲ್ಲಿ ಏರಿಸಿದ್ರು ಅಂದರು ಕರೆಕ್ಟಾಗಿ ಇವಾಗ ಕೊಡ್ತಾ ಇದ್ದಾರಾ ಹಾಲಿನ ದರನ? ಒಂದು ಲೀಟ್ರಿಗೆ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ರು, ಏನು ಪ್ರಯೋಜನ ಅದರಿಂದ? ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಹೆಂಗೆ ಇದು ಮಾಡಬೇಕು? ಕೂಲಿ ಮಾಡ್ಕೊಂಡು ತಿನ್ನೋರೆಲ್ಲ ಹೆಂಗೆ ಒಂದು ಲೀಟ್ರ್ ಅವ್ರು ದುಡಿಯೋದೆಲ್ಲ ಒಂದು ಲೀಟ್ರು ಒಂದು ಮನೇಲಿ ಮಕ್ಕಳಿರೋ ಮಕ್ ಮನೆ ಆದರೆ ಕಮ್ಮಿ ಅಂದರೂ ಒಂದು ಲೀಟ್ರ್ ಹಾಲು ಬೇಕೇ ಬೇಕು. ಈ ಥರ ಎಲ್ಲ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹಿಂಗೆ ಮಾಡಿಬಿಟ್ರೆ ಬೇಳೆ ಜಾಸ್ತಿ ಆಗಿದೆ, ಎಲ್ಲನೂ ಜಾಸ್ತಿ ಆಗಿದೆ. ಖಂಡಿತ ಇಲ್ಲ ಸರ್. ಹೇಳ್ತಾ ಇದ್ದೀನಲ್ಲ, ನೀವು ಮಾಡಿ ಅಂತಲೂ ನಾವು ಕೇಳ್ಕೊಂಡಿರಲಿಲ್ಲ. ನೀವು ಮಾಡಿ, ಮಾಡೋದಾದರೆ ಈ ಎರಡಿಗೂ ಈ ಎಲ್ಲರಿಗೂ ಈಕ್ವಲ್ ಆಗಿ ಮಾಡಿ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.